ಪರ್ಚೇಸ್ ಮಾಡಿಕೊಂಡು ಅದನ್ನ ಹೈದ್ರಾಬಾದಲ್ಲಿ ಸಾಬ್ರಿಗೆ, ಮುಸ್ಲಿಮರಿಗೆ ಅವ್ರು ವ್ಯಾಪಾರ ಮಾಡ್ತಕ್ಕಂಥದ್ದು. ರೈತರು ಬೆಳೀತಾರೆ, ಒಂದಷ್ಟು ಜನ ವ್ಯಾಪಾರ ಮಾಡ್ತಕ್ಕಂಥವ್ರು ಹಿಂದೂಗಳೇ ಇದ್ದಾರೆ. ಅವ್ರು ಮಾರ್ತಕ್ಕಂಥದ್ದನ್ನ ಕೆಲವರು ಮುಸ್ಲಿಮರು ಪರ್ಚೇಸ್ ಮಾಡ್ತಾರೆ. ಈಗ ಶಿಡ್ಲಘಟ್ಟದಲ್ಲಿ ತೊಂಬತ್ತು ಭಾಗ ಮುಸ್ಲಿಮಾನರು ರೇಷ್ಮೆಯನ್ನ ಪರ್ಚೇಸ್ ಮಾಡ್ತಾರೆ, ಕೈಗಾರಿಕೆಯಲ್ಲಿ ನೂಲು ತೆಗಿತಾರೆ, ಕೆಲಸ ಮಾಡ್ತಾರೆ. ಆದ್ರೆ ಇಲ್ಲಿ ಯಾವತ್ತೂ ಈ ದೊಡ್ಡ ಮಟ್ಟಕ್ಕೆ ಕಿತ್ತಾಟ ಆಗಿಲ್ಲ. ರೈತರಿಗೆ ಮೋಸ ಮಾಡ್ತಕ್ಕಂಥದ್ದು ಮುಸಲ್ಮಾನರು ಮಾಡಿಲ್ಲ. ಈ ಕಾಂಗ್ರೆಸ್ ಸರ್ಕಾರ ಬಂದಾಗಿದ ತಕ್ಷಣ ಮುಸಲ್ಮಾನರಿಗೆ ಇದ್ದಕ್ಕಿದ್ದಂಗೆನೆ ಅವ್ರಿಗೆ ಶಕ್ತಿ ಬಂದ್ಬಿಡುತ್ತೆ. ಯಾಕಂತ ಹೇಳಿದ್ರೆ ಏನಾದ್ರೂ ಮಾಡಿದ್ರೆ ನಡೀತದೆ ಅಂತ. ಇವತ್ತು ಮೊನ್ನೆ ಶ್ರೀನಿವಾಸ ಸಾಗರದಲ್ಲಿ ನಾವು ಶಾಂತಿಯುತವಾಗಿ ಒಂದು ಹೋರಾಟ ಮಾಡಿ ಒಂದು ಎಸ್ ಪಿ ಅವರಿಗೆ ಕಂಪ್ಲೇಂಟು ಕೊಟ್ಟಿದ್ದೀವಿ ನಾವು. ಶ್ರೀನಿವಾಸ ಸಾಗರದಲ್ಲಿ ನೀರು ಹರಿತಾ ಇದೆ, ಕೋಡಿ ಹೋಗ್ತಾ ಇದೆ, ಒಂದು ಜಲಾಶಯದಲ್ಲಿ ಬಂದಿರ್ತಕ್ಕಂಥ ಸುಂದರವಾದ ತಾಣ ಆಗಿದೆ. ಆ ಒಂದು ಕೋಡಿಯಲ್ಲಿ ಒಂದು ಗಂಗಮ್ಮನ ತಾಯಿಯನ್ನ ಏನು ಒಂದು ಇಟ್ಟಿದ್ದಾರೆ, ಅದ್ರ ಮೇಲೆ ಮುಸಲ್ಮಾನ್ ಹೆಣ್ಮಕ್ಳು ಅದ್ರ ಮೇಲೆ ಕಾಲಿಟ್ಕೊಂಡು ಆ ದೌರ್ಜನ್ಯ ಏನ್ ಮಾಡಿರ್ತಕ್ಕಂಥದ್ದನ್ನು ನಾವು ಖಂಡಿಸಿ ಹೋರಾಟ ಕೂಡ ಮಾಡಿದ್ವಿ. ಆಗಲೇ ಎರಡು ತಿಂಗಳು, ಒಂದೂವರೆ ತಿಂಗಳು ಆಗ್ತಾ ಇದೆ, ಇದುವರೆಗೂ ಏನು ಆಕ್ಷನ್ ತಗೊಂಡಿಲ್ಲ. ಮುಸಲ್ಮಾನರಿಗೆ ಇವತ್ತು ಹೆಂಗಾಗಿದೆ ಅಂತ ಹೇಳಿದ್ರೆ, ಅವ್ರು ಮಾಡಿದ್ದೇ ರಾಜಾರೋಷವಾಗಿ ಎಲ್ಲ ಒಂದು ಮಾಡ್ತಕ್ಕಂಥ ಕೆಲಸ ಮಾಡ್ತಕ್ಕಂಥ ಕುಮ್ಮಕ್ಕು ಕೊಡ್ತಕ್ಕಂಥದ್ದು ನೋಡಿದೀರಾ. ಇವತ್ತು ಜಮೀರ್ ಅಹಮದ್ ಕೂಡ ಅವರಿಗೆ ಪರವಾಗಿ ನಿಂತ್ಕೊಂಡು ಆ ದುಡ್ಡು ಕೊಡೋರು ಎತ್ಕೊಂಡ್ಬಂದು ಎಫ್ ಐ ಆರ್ ಆಗಿ ಅವ್ರನ್ನ ಅರೆಸ್ಟ್ ಮಾಡಿ ದುಡ್ಡು ಎತ್ಕೊಂಬರೋರನ್ನು ಕೂಡ ಇವರು ಫೋನ್ ಮಾಡಿ ಮಾಡಿದ ಅವರು ವಾಪಸ್ ಹೋಗಿದ್ದಾರೆ. ಇವತ್ತು ಏನು ಇವತ್ತು ರಾಮಕೃಷ್ಣ ಪದ ಬೆಳಿಗ್ಗೆ ಮಾತಾಡಿದೆ, ಆತ ಯಾವ ಸ್ಥಿತಿ ಇದೆ ಅಂದ್ರೆ ಅವ್ರ ಮನೆ ಹತ್ರ ದಿನ ಬೆಳಿಗ್ಗೆ ರೈತರು ಹೋಗಿ ಕೂತ್ಕೋತಾ ಇದ್ದಾರೆ. ಯಾಕಂದ್ರೆ ರೈತರಿಗೆ ಅವ್ರು ದುಡ್ಡು ಕೊಡ್ಬೇಕು, ಆ ದುಡ್ಡು ಕೊಟ್ಟಿಲ್ಲ ಅಂದ್ರೆ ಆತ ಈಗ ನಾನು ನೇಣಾಕೊಂಡು ಸಾಯ್ಬೇಕಣ್ಣ, ಆ ಪರಿಸ್ಥಿತಿ ಬಂದಿದೆ ಅಂತ ಹೇಳ್ತಾ ಇದ್ದಾನೆ. ಇವತ್ತು ಯಾವುದೇ ಕಾರಣಕ್ಕೆ ಈ ತರ ಧೋರಣೆಗಳಿಗೆ ಒಂದು ಅವಕಾಶ ಕೊಡಬಾರ್ದು. ಎಸ್ ಪಿ ಅವರು ಇಮಿಡಿಯೇಟ್ ಆಗಿ ಅವ್ರ ಪರವಾಗಿ ನಿಂತ್ಕೋಬೇಕು, ಅವ್ರನ್ನ ಅರೆಸ್ಟ್ ಮಾಡಬೇಕು, ದುಡ್ಡು ತಗೊಳ್ಬೇಕು ಅಂತಕ್ಕಂಥನ ನಮ್ಮದು ಇದೆ. ಮಾಡಿಲ್ಲ ಅಂತ ಹೇಳಿದ್ರೆ ಹೋರಾಟ ಮಾಡೋದು ಅಂತ ಒಂದು ಗ್ಯಾರಂಟಿ ಆಗುತ್ತೆ. ಇವತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ರೈತರಿಗೆ ಆಗ್ತಕ್ಕಂಥ ಅನ್ಯಾಯ ಕೂಡ ಖಂಡಿಸಿ ನಾವು ಅವ್ರ ಜೊತೆ ನಿಲ್ತೀವಿ ಅಂತಕ್ಕಂಥ ಇದೆ. ಸೊ ಸುದೀರ್ಘವಾಗಿ ಒಂದು ಈ ಒಂದು ಎಲ್ಲಾ ವಿಷಯವನ್ನು ಹಂಚ್ಕೊಂಡಿದ್ದಾರೆ ಮಾಧ್ಯಮ ಮಿತ್ರರು. ಇದನ್ನೆಲ್ಲ ದೊಡ್ಡ ಮಟ್ಟಕ್ಕೆ ಬಹಿರಂಗವಾಗಿ ತಿಳಿಸ್ಕೊಳ್ಬೇಕು, ರೈತರು ಬರೋ ನಿಲ್ತಕ್ಕಂಥ ಕೆಲಸ ಮಾಡ್ಬೇಕಂತ ಧನ್ಯವಾದಗಳನ್ನು ತಿಳಿಸ್ತೀನಿ. ನಮಸ್ಕಾರ.
ಒಳಗಡೆಗೆ ದಲಿತರದೆಲ್ಲ ಎಂ ಎಲ್ ಎಗಳ ಸಭೆ ಕರಿಬೇಕಾ, ಎಲ್ಲ ಸಮಾವೇಶ ಮಾಡ್ಬೇಕಾ, ಐದು ವರ್ಷ ನಮ್ಮ ತಂದೆನೇ ಮುಖ್ಯಮಂತ್ರಿ ಆಗ್ತಾರೆ ಅಂತೇಳಿ ಅವ್ರು ಯತೀಂದ್ರ ಹೇಳ್ಬೇಕಾ, ನಾನೇ ಮುಖ್ಯಮಂತ್ರಿ ಐದು ವರ್ಷ ಅಂತೇಳಿ ಸಿದ್ದರಾಮಯ್ಯ ಆಗ್ಬೇಕಾ? ಎಂತ ಒಳ್ಳೆ ಚರ್ಚೆ ರೀ. ಈ ಚರ್ಚೆ ಯಾವಾಗ್ಲೂ ಆಗ್ತಾ ಇರ್ಬೇಕು. ಅದೇ ನೋಡಿ, ಇವತ್ತು ಎಲ್ಲ ಮೀಡಿಯಾಗಳಲ್ಲಿ ಪೇಪರ್ಗಳಲ್ಲೂ ಕೂಡ ಇದೇ ಚರ್ಚೆ ನಡೀತಾ ಇದೆ. ಈ ಚರ್ಚೆ ಇನ್ನೂ ಅತಿ ಹೆಚ್ಚು ಅತಿ ಹೆಚ್ಚು ನಡಿಬೇಕು ಕಾಂಗ್ರೆಸ್ಗೋಸ್ಕರ. ಯಾಕೆ ಗೊತ್ತಾ? ಈ ಚರ್ಚೆಗಳು ನಡೆದ್ರೆ ಬಂಧುಗಳೇ, ಏನು ಇವರ ಅನಾಚಾರಗಳು ನಡೀತಾ ಇದೆಯಲ್ಲ ರಾಜ್ಯದೊಳಗಡೆ, ಅವು ಕಣ್ಣಿಗೆ ಕಾಣಿಸಲ್ಲ. ಮುಖ್ಯಮಂತ್ರಿ ಚರ್ಚೆನೇ ನಡೀತಿದ್ರೆ ದಿವಸಕ್ಕೊಂದು ಕೊಲೆಗಳಾಗ್ತಾ ಇದೆ, ದಿವಸಕ್ಕೊಂದು ಅತ್ಯಾಚಾರಗಳಾಗ್ತಾ ಇದೆ, ಈವನ್ ಒಂಬತ್ತು ವರ್ಷದ ಹೆಣ್ಮಗು ಅತ್ಯಾಚಾರಗಳು ಕೂಡ ಆಗ್ತಾ ಇದೆ. ಇದ್ಯಾವ್ದು ಚರ್ಚೆಗೆ ಬರಲ್ಲ. ಈ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ ಚರ್ಚೆ ನಡೀತಾ ಇದ್ರೆ ಏನಿವತ್ತು ಉತ್ತರ ಕರ್ನಾಟಕದಲ್ಲಿ ಪ್ರವಾಹ ಆಗಿ ಇಡೀ ಏನು ಜನಗಳ ಬಾಳು ಇವತ್ತು ನರಕ ಆಗೋಗಿದೆ.
ಆ ಚರ್ಚೆ ಬರೋದೇ ಇಲ್ಲ. ಇವತ್ತು ಈ ಕರ್ನಾಟಕ ಸರ್ಕಾರ ದಿವಾಳಿ ಎದ್ದೋಗಿ ಇವತ್ತು ಸಂಬಳ ಕೊಡೋದಕ್ಕೂ ಪಾಲಿಕೆ ಶಿಕ್ಷಕರಿಗೆ ಸಂಬಳ ಆಗಿಲ್ಲ, ಅದು ಚರ್ಚೆಗೆ ಬರೋದೇ ಇಲ್ಲ.
ತಲೆ ತಲೆ ಮೇಲೆ ಅಲ್ಲಿ ತಲೆ ಮೇಲೆ ಇಟ್ಕೋತಾರೆ.
ಇವತ್ತು ಅಂಗನವಾಡಿ ಮಕ್ಕಳಿಗೆ ಅಕ್ಕಿ ಕೊಡೋದಕ್ಕೆ ಸರ್ಕಾರದ ಕೈಲಿ ದುಡ್ಡಿಲ್ಲ. ಏನು ಲೈಂಗಿಕ ದೌರ್ಜನ್ಯಕ್ಕೆ ಒಳಗಾಗ್ತಾರೆ ಅಥವಾ ಆಸಿಡ್ ದಾಳಿಗಳಿಗೆ ಒಳಗಾಗ್ತಾರೆ, ಅದರಲ್ಲಿ ದಲಿತ ಹೆಣ್ಮಕ್ಳು ಇರ್ತಾರೆ, ಎಲ್ಲರೂ ಇರ್ತಾರೆ. ಇಂತಹ ಮಕ್ಕಳಿಗೆ ಪರಿಹಾರವನ್ನ ಇಮ್ಮಿಡಿಯೇಟ್ ಆಗಿ ಕೊಡಬೇಕು ಸರ್ಕಾರ. ಒಂಬೈನೂರ ಎಂಬತ್ತೇಳು ಜನ ಯಾರು ಪೀಡಿತರು ಅಂದ್ರೆ ಅತ್ಯಾಚಾರಕ್ಕೆ ಒಳಗಾಗಿರೋರು ಇವತ್ತು ಕೂಡ ಸರ್ಕಾರದ ಬಾಗಿಲು ತಟ್ತಾ ಇದ್ದಾರೆ ಪರಿಹಾರದ ಹಣಕ್ಕೋಸ್ಕರ. ಒಂಬೈನೂರ ಎಂಬತ್ತೇಳು ಜನಕ್ಕೆ ಸುಮಾರು ಮೂವತ್ತೈದು ಕೋಟಿ ರೂಪಾಯಿ ಹಣ ಏನು ಅವರಿಗೆ ಪರಿಹಾರ ಕೊಡಬೇಕಿತ್ತು. ಇಲ್ಲಿವರೆಗೂ ನಯಾ ಪೈಸೆ ಬಿಡುಗಡೆ ಮಾಡಿಲ್ಲ. ಯಾಕೆ ಅಂದ್ರೆ ಸರ್ಕಾರ ದಿವಾಳಿ ಎದ್ದೋಗಿದೆ. ಇದು ಚರ್ಚೆಗೆ ಬರಲ್ಲ. ಯಾಕೆ ಚರ್ಚೆಗೆ ಬರಲ್ಲ ಅಂದ್ರೆ ಮುಖ್ಯಮಂತ್ರಿಗಳ ವಿಚಾರದ ಚರ್ಚೆಗೆ ಅಧಿಕಾರ ತಾನೇ ಇಂಪಾರ್ಟೆಂಟು, ಕುರ್ಚಿ ತಾನೇ ಇಂಪಾರ್ಟೆಂಟು. ನೋಡಿ, ಮಾನ್ಯ ಜಿ ಪರಮೇಶ್ವರ್ ಅವರು ಧೀಮಂತ ಗೃಹ ಸಚಿವ ಆಫ್ ಕರ್ನಾಟಕ, ಧೀಮಂತ ಗೃಹ ಸಚಿವರು, ದಿವಸಕ್ಕೆ ಒಂದೊಂದು ಕೊಲೆಗಳಾಗ್ತಾ ಇದೆ ರೀ. ನೀವೇ ಪತ್ರಿಕೆಯವರು ದಿವಸ ಅದನ್ನ ಹೇಳ್ತಾ ಇದ್ದೀರಿ, ಕೊಲೆಗಳಾಗ್ತಾ ಇದೆ, ಅತ್ಯಾಚಾರಗಳಾಗ್ತಾ ಇದೆ. ನಾನು ಆಗ್ಲೇ ತಿಳಿಸಂಗೆ ಒಂಬತ್ತು ವರ್ಷದ ಹೆಣ್ಮಕ್ಳನ್ನ ಬಿಡ್ತಿಲ್ಲ. ದಿವಸ.